ಇನ್ಸ್ಟಾಡ್ ಶಾರ್ಟ್ ಒಂಜಿ ವೀಡಿಯೋ ಪಾಡ್ದಿಪ್ಪತ್ತೆ, ಐನ್ ಡೈರೆಕ್ಟ್ ದೆತ್ತುದು ಯೂಟ್ಯೂಬ್ದ ಶಾರ್ಟ್ ಪಾಡುವರತ್ತೆ. ಅವು ಒಂಜಿ ಎಂಕ್ ಗೊತ್ತಾ ಕನ್ಫ್ಯೂಸ್ ಆವೊಂದುಂಡು, ಗೊತ್ತಾಯ್ಜಿ ಎಂಚಂದ್. ಪ್ಲೀಸ್ ನೆಂಕ್ ಗೊತ್ತಿತ್ತು ನಿಂಕ್ ಒಂಜಿ ಪ್ಲೀಸ್ ಒಂಜಿ ಕಮೆಂಟ್ ತೆರಿಪಲೆ, ಸಣ್ಣ ಒಂಜಿ ಹೆಲ್ಪ್ ಮಲ್ಪಲೆ ಗೊತ್ತಿತ್ತು ನಂಗೆ. ಹಲೋ, ಎಂಚ ಉಲ್ಲರ್ ಮಾತೆರ್ಲ? ಹುಷಾರುಲ್ಲ ನಿಲ್ಲ? ಎಂಕಲ್ಲ ಮಸ್ತ್ ಹುಷಾರುಲ್ಲ. ಬರ್ಸ ಬತ್ತಕ ಮಸ್ತ್ ಚಿಗುರು ಆತುಂಡು, ಚಿಗುರಾದ್ ಮುಕ್ಕಿ ಬಿಡ್ತುಂಡು, ಮುಕ್ಕಿ ಆತುಂಡು. ಗೊಂಚಲ್ ಗುಲಾಬಿ ಏತ್ ಶೋಕ್ ಚಿಗುರು ಬಿಡ್ತುಂತುಲೆ. ಕಟ್ ಮಲ್ತೆ ಯಾನ್ ಮರಣಿ ಕ್ಲೀನ್ ಮಲ್ಪೆರೆ ಉಂಟು. ಇಡತ್ತೆ ಮುತ್ತ ಕ್ಲೀನ್ ಮಲ್ದಿಜ್ಜಿ. ಇತ್ತಂತೆ ಬರ್ಸ ಕಡಿಮೆ ಉಂಡತೆ. ಮಸ್ತ್ ಆಪುಂಡು ಗೊಂಚಲ್ ಗುಲಾಬಿ. ಮಸ್ತ್ ಮೋಡ ಆತುಂಡು. ಇಂತ ಬರ್ಸ ಪೋಯಿನಾತೆ ಗಂಟೆಲ ಮೂಜ ಒಂದು ಬತ್ತುಂಡು. ಎಂಕುಲು ಲ್ಯಾಂಪ್ ಸೆಟ್ ಪಾರೆ ಇತ್ತುಂಡು, ಮೀಟಿಂಗ್ ಇತ್ತುಂಡು ಅವ್ಲು. ಅಂಚ ಬಾಲೆ ಯಾನ ಮಾಮಿ ಮಾತ ಪೋದು ಬತ್ತ. ವೀಡಿಯೋ ಮಲ್ಪರೆ ಪೂರ ಇಜ್ಜಿ, ಮಸ್ತ್ ಜನ ಜನ ಇತ್ತೆರ್. ಬೊಕ ಮೊಬೈಲ್ ಪತೊಂಡ ನಮನೇ ತೂಪೆರ್, ಕಣ್ಣು ಬಾಯಿ ಬಿಡ್ದು ತೂಪೆರ್, ಮೋಲು ಎಂಚಿನ ಮಲ್ಪೊಲಪ್ಪ ಅಂದ್. ಎಂಚ ಮಸ್ತ್ ಮೋಡ ಆತುಂಡು. ಇತ್ತೆ ಕೂಡ ನೆಕ್ಸ್ಟ್ ಕೂಡ ಬರ್ಸ ಬರ್ಪುನ ಅಂದ್ ಆತ್ ಮೋಡ ಆತುಂಡು. ಎನ್ನ ಮಗನ ಬರ್ಸ ಬತ್ತುಂಡ ಮಸ್ತ್ ಖುಷಿ ಆಪುಂಡು. ಚಪ್ಪಲ್ ಪಾಡೊಂದು ಪೋದು ನೇಡು ಗೊಬ್ಬುನೆಟ್ ಹುಷಾರುಲ್ಲ. ಬೇರಿ ಬೇನೆಗಿನಿ ಮರ್ದ್ ಪನ್ಪೇನಿ ಕೈಪೆರೆ ಎಂಕ್ ಎಂಚ ಇಪ್ಪುನೀರೆ ಹಾಂ ನಿಂಚ ತೋಜು ನಿಜ ಗೊತ್ತುಜ್ಜಿ. ನಿಂಚ ಇಪ್ಪುನೀರೆ ಕೈಪೆರೆ ಎಂಗಿದ ಮಸ್ತ್ ತಂಪು. ಕೈಪೆರೆಂಗಿದ ಜ್ಯೂಸ್ ಮಲ್ತ್ ಪರೊಲಿ, ಏರೆಗ್ಲ ಪರೊಲಿ. ಪಂಡ ಡೆಲಿವರಿ ಆದಿತ್ತುಂಡ, ಡೆಲಿವರಿ ಆದಿತ್ತುಂಡ ಬೇಗ ಪರೊಚ್ಚಿ ಬಾಲೆಗ್ ಸೀತಾಪುನ ಮಸ್ತ್ ತಂಪು. ತುಲು ಇಂಚ ಇದೊಂದು ಕೊನತುಂಡು ಇಂಚ ಅಲವೀರ ಜೆಲ್ ಬರ್ಪುನತೆ ಸೇಮ್ ಅಂಚೆಂತಲಿ ಲೇ ಅಲವೀರಡ್ ಜೆಲ್ ಎಂಚ ಬರ್ಪುನ ಅಂಚೆನೆ. ಉಂದೆನ್ ಲಾಯ್ಕ್ ಪ್ರೆಸ್ದ್ ನೀರ್ಲ ಅವ್ಲ ಪಾಡ್ದ್ ಒಂತೆ ಪೊರ್ತು ಬುಡೊಡು. ಕೈಟ್ ಮಿಕ್ಸ್ ಮಲ್ಪುಲೆ ಫಸ್ಟಿಗೆ. ಚೊಂಬುಡು ನೀರು ಪಾಡ್ದು ಮಿಕ್ಸ್ ಮಲ್ತ್ ಒಂಜಿ ಅರ್ಧ ಗಂಟೆ ಬುಡ್ದಕ್ಕ ಪರ್ಲೆ. ಬೇರೆ ಬೇರೆ ಬೊಕ ಏನಾಲ್ ಪಾಡ್ರೆಜ್ಜಿ. ಬೆಚ್ಚ ನೀರು ಮಲ್ತ್ಂಡ ಎಡ್ಡೆ. ಪಂಡ ಇತ್ತೆ ಶೀತಾಪುನತೆ ಮರಿಯಾಲತ, ಮರಿಯಾಲ ಅಂದ್ ಪಂಡ್ರಪ್ಪುಜಿ. ಏತ್ ಪೊರ್ತು ಬರ್ಸ ಬರ್ಪುಂದೇ ಗೊತ್ತಾಪುಜಿ. ಐಕೆ ಬನ್ನಿ ಮರಿಯಾಲ ಅಂದ್.
ಅಂಚ ಬೊಕ್ಕ ಏನ ಗೊತ್ತುಂಡೆ, ಡೆಲಿವರಿ ಓಲ ಆದಿತ್ತನಕ್ಲೆಗ್ ಪನ್ನೆ ಯಾನ್ ಉಂದು ಎನಡ ಒಂಜಿ ಬೆರಿ ಬೇನೆ ಕೇಂದಿತ್ತೆರ್ ಮರ್ದ್ ಇತ್ತ್ಂಡ ಪನ್ಲೆಂದ್. ಒಂಜಿ ಎಡ್ಮ ತಿಂಗೊಲುಂಡಲ ಆವೊಡು ಬಾಲೆಗ್ ಪರೊಡಂಡ, ದಾಯೆ ಪಂಡ ಉಂದು ಮಸ್ತ್ ತಂಪತೆ, ಬಾಲೆಗ್ ಶೀತ ಆಪುಂಡು, ಐಕ್ಕೋಸ್ಕರ ಯಾನ್ ಪನ್ನೆ. ಬೊಕ್ಕ ದಾಲ ನೆಕ್ಕ್ ಮರ್ದ್ ಪಾಡೊಂದು ಇಜ್ಜಿ. ಡೈಲಿ ನಿಕ್ಲ್ ಇಂಚ ಮಲ್ತೊಂದು ಬತ್ತರ್ಂಡ ಬೆರಿ ಬೇನೆ ಕಮ್ಮಿ ಆಪುಂಡು. ಕೈಪೆರೆಂಗಿದ ಕೈಪೆರೆಂಗಿ ಮಸ್ತ್ ಗೊತ್ತಿಪ್ಪುಂಡು ಹೆಚ್ಚಿನಕ್ಲೆ ಊರ್ದಕ್ಲೆ. ಕೈಪೆರೆಂಗಿದ ತಪ್ಪು, ಏ ತಪ್ಪತ್ತು ಸಾರಿ, ಉಂದೆತ ತಂಪು ಇಂಚ ಇಂಚ ಕೊನತ್ತುದು ಉಂದೆನ್ ಪೂರ ಲಾಯ್ಕ್ ಪೆರೆಸೊಡು. ಪೆರೆಸುದು ಉಂದು ನಮಕ್ ಮಾತ್ರ ಬೊಲ್ದುದು ಉಂಡತೆ ಬೊಂಡು ಉಂದು ಮಾತ್ರ ಬೊಡೈನಿ. ಕೂಲ ಬೊರ್ಚಿನ ತಪ್ಪು ಬೊರ್ಚಿ ತಪ್ಪು ನಿಕ್ಲೆ ತೊಜಪ್ಪರ ಸಲ ಪತ್ತತ್ತನ ಹೂ ತಪ್ಪುಂದು ಗೊತ್ತಾಪುಜತೆ, ಐಕೋಸ್ಕರ ಯಾನ್ ಪತ್ತತ್ತನ. ಬೊಕ್ಕ ಸಿಜರಿಂಗ್ ಆತಂಡ ಎಂಕ್ಲ ಸಿಜರಿಂಗ್ ಆತಂಡ ಪಂಡ ಒಂತೆ ತಿನ್ಪುನೆಟ್ಟ ನಮ್ಮಂತೆ ಏನನ್ಪುಡು ಕೋರಿ ತಿಂದುಂಡ ಅಂದ್ ಮಸ್ತ್ ಬೆರಿ ಬೇನೆ ಒಂಜಿ ಜಾಸ್ತಿ ಒಂತೆ ವೇಲಂತ ನಂದ ಬೆರಿ ಬೇನೆ ಮಸ್ತ್ ಜನ ಬೊಬ್ಬೆ ಉಡುಪೆರ್ ಸಿಜರಿಂಗ್ ಆಯಿನಕ್ಲೆಗ್ ಬೆರಿ ಬೇನೆ ಬೆರಿ ಬೇನೆ ಅಂದ್. ಬೊಕ ನಮ್ಮ ಟ್ಯಾಬ್ಲೆಟ್ ಅಂಚನೆ ಮಸ್ತ್ ದೆತೊಂಡ ಅವ್ವೇ ಒಂಜಿ ಅಭ್ಯಾಸ ಆದ್ ಪೋಪುಂಡು ಟ್ಯಾಬ್ಲೆಟೇ. ಉಂದು ಪೂರ ಜೂವಗ್ ಎಫೆಕ್ಟ್ ದಾಲ ಇಜ್ಜಿ, ಉಂದೊಂಜಿ ತಂಪು ಜೂವಗ್. ಬೊಕ್ಕ ಉಂದುಲ ನಿಕ್ಲೆಗ್ ಉಂದು ತಿಕ್ಕುಜಿಂಡ ದಾದ ಮನ್ಪೊಡು ಉಂದು ಕೆಲವು ಉಂದು ಕಾಡ ಸೈಡ್ ಅಂಡ ಜಾಸ್ತಿ ಇಪ್ಪುಂಡು ಕೈಪರಿಂಗಿದ ತಪ್ಪು. ಉಂದು ಪೆತ್ತಲ್ ಪೂರ ತಿನ್ಪ ಒಂಜಿ ಗೊತ್ತಾಯ್ಜಿಂಡ ಏರ್ಡಲ ಕೇನ್ಲೆ ನೆತ್ತ ಸೊಪ್ಪು ಪೆತ್ತಲ್ ತಿನ್ಪ. ಬೊಕ್ಕ ನಿಕ್ಲೆಗ್ ತಂಪು ಬೋಡು ಪಂಡ ಉಂದು ಬಾರ್ಲಿದ ಗಂಜಿ ಗಂಜಿ ಪೊಡಿ ಮಲ್ದಂಡ್ ಪೊಡಿ ಮಲ್ತದ್ ಮಿಕ್ಸ್ಡ್ ಅವು ಗಂಜಿ ದೀದ್ ಪರ್ಲೆ, ಅವುಲ ತಂಪು ಮಸ್ತ್ ಎಡ್ಡೆ. ಪಂಡ ಬೆರಿ ಬೇನೆಗ್ ಆಪುಂಡು ಮರ್ದವು. ಬೊಕ್ಕ ಬೊಂಡ ಬೊಂಡಲ ಪರ್ಂಡ ಎಡ್ಡೆ ಮಸ್ತ್ ಬೆರಿ ಬೇನೆ. ಕೆಲವು ಡೇಟ್ದ ಪೂರ ಬೆರಿ ಬೇನೆ ಕಾರ್ ಬೇನೆ ಬಂಜಿ ಬೇನೆ ಪೂರ ಬೊಬ್ಬೆಡೊಂದಿಪ್ಪೆರತೆ, ಐಕ್ಕೋಸ್ಕರ ಯಾನ್ ಪನ್ನಿ ಉಂದು ಉಂದು ತಿಕ್ಕಂದಕ್ಲೆಗ್ ಪನ್ನಿ ಬೊಂಡ ಪರ್ಂಡಲ ಎಡ್ಡೆ. ಬೊಂಡ ಪೇರು ಬೊಕ್ಕ ಡೆಲಿವರಿ ಆಯಿನಕ್ಲೆಗ್ ಅವೇ ಕೇಂದ್ರ ಐಕ್ ಪನ್ನಿ ಯಾನ್ ಎಡ್ಮ ತಿಂಗೊಲಂಡಲ ಆವೊಡು ಬಾಲೆಗ್. ದಾದ ಮನ್ಪುನು ಐಟ್ ಬಾಲೆಗ್ ಶೀತ ಆಂಡ ದಾದ ಮನ್ಪುನು ಅಂದ್ ಐಕ್ಕೋಸ್ಕರ ಯಾನ್ ಪನ್ನಿ. ಬೊಕ ಕೇನುವೇನು ಏರೆಗ್ಲ ಗೊತ್ತಿತ್ತಿನಕ್ಲೆಡ ಬೇತೆ ಏನಾಲ ಮರ್ದ್ ಇತ್ತುಂಡ ಯಾನ್ ಟ್ರೈ ಮಲ್ತಿಂಕ ಆಂಡ ನಿಕ್ಲೆಗ್ ಶೇರ್ ಮಲ್ಪೆ ಯಾನ್. ಬೊಕ ಇಂಚ ತಿನರಲ ಆಪುಂಡು ನಮಕ್. ಒಂಚೂರು ಫಸ್ಟ್ ಪೂರ ಕ್ಲೀನ್ ಮಲ್ತೊನೊಡು ಇಂಚ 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 ಕ್ಲೀನ್ ಮಲ್ತೊನೊಡು. ಉಂದು ಮಾತ್ರ ಬೋಡಾಯಿನ ಉಂದು ಬೊರ್ಚಿ ನಮಕ್, ಉಂದು ಪಾಡೊಚ್ಚಿ ನಿಕ್ಲೆಗ್.
ಮಸ್ತ್ ಮೋಡ ಉಂಡು, ಆತ್ ಕ್ಲೀನ್ ಆದ್ ಬರೊಂದಿಜ್ಜಿ ವೀಡಿಯೋ. ದಾದ ಡೌಟ್ ಇತ್ತ್ಂಡ ಕೇನ್ಲೆ, ಯಾನ್ ಕಮೆಂಟ್ ತೆರಿಪವೆ. ಬೊಕ ಮರ್ದ್ ಗೊತ್ತಿತ್ತಿನ ವೀಡಿಯೋ ಮಲ್ತ್ ಪಾಡುವೆ. ನಿಕ್ಲೆ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುನ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ನಿಕ್ಲೆಗ್ ಎಡ್ಡೆ ಎಡ್ಡೆ ವೀಡಿಯೋ ಅಲ್ಪ ಆಪುನ ವೀಡಿಯೋನು ಪಾಡುವೆ. ಪಂಡ ಹಳ್ಳಿದ ಮರ್ದ್ ಪಂಡ ಎಫೆಕ್ಟ್ ಇಜ್ಜಿ. ಬೊಕ್ಕ ಮೆಡಿಕಲ್ ಕೊನೊತುದು ತೊಜಪವುನು ಅವು ಕೆಲವುದಕ್ಲೆನ ಉಂದು ಮಾತೆರೆಗ್ ಆಪುಂಡು ಪನರೆ ಆಪುಜಿ. ಕೆಲವುದಕ್ಲೆನ ಜೀವೊಗು ಆಪುಂಡು, ಕೆಲವುದಕ್ಲೆನ ಜೀವೊಗು ಆಪುಜಿ. ಉಂದಂಡ ಏರೆಗ್ಲ ಪರೊಲಿ, ತಂಪು ಹಳ್ಳಿದತೆ ದಾಲ ಎಫೆಕ್ಟ್ ದಾಲ ಇಜ್ಜಿ, ಏರೆಗ್ಲ ಪರೊಲಿ, ಜೋಕುಲೆಗ್ಲ ಕೊರೊಲಿ. ಬೊಕ್ಕ ಸರ್ಬತ್ ಲೆಕ ಮಲ್ತ್ಲ ಪರೊಲಿ. ಉಂದೆನ್ ಕಾಮಕಸ್ತೂರಿ ತಿಕ್ಕುಂಡ ಕಾಮಕಸ್ತೂರಿಲ ನೀರು ಪಾಡ್ದ್ ಒಂತೆ ಪೊರ್ತು ಬುಡ್ದು ಪರ್ಲೆ, ಅವ್ಲ ಬೆರಿ ಬೇನೆಗ್ ಆಪುಂಡು, ತೊಂದರೆ ಇಜ್ಜಿ ತಂಪತೆ.